ಹಾಯ್ ನಮಸ್ತೆ ಎಲ್ರಿಗೂ, welcome to my YouTube channel. ನೀವು ನನ್ನ ಚಾನಲ್ ಫಸ್ಟ್ ಟೈಮ್ ನೋಡ್ತಾ ಇದ್ದೀರಾ ಅಂತಾರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ವಿಡಿಯೋಗೊಂದು ಲೈಕ್ ಕೊಡಿ ಫ್ರೆಂಡ್ಸ್. ಬನ್ನಿ ಭಾಗ್ಯಲಕ್ಷ್ಮಿ ಸೀರಿಯಲ್ ಇವತ್ತಿನ ಸಂಚಿಕೆಯಲ್ಲಿ ಏನಾಗ್ತಿದೆ ಅಂತ ನೋಡೋಣ. ಸಂಚಿಕೆ ಮೊದಲಿಗೆ ಕಾಮತ್ ಅವರು ತುಂಬ ಕೋಪ ಮಾಡಿಕೊಂಡು ಭಾಗ್ಯ ಭಾಗ್ಯ ಅಂತ ಕರಿತಾ ಇರ್ತಾರೆ. ನಾನು ಕೂಗಿದ್ದು ನಿನಗೆ ಕೇಳಿಸ್ಲಿಲ್ವಾ, ಎಲ್ಲಿದ್ರು ಬೇಗ ಬಾ ಅಂತ ಕರಿತಾ ಇರ್ತಾರೆ. ಆಗ ಭಾಗ್ಯವರು ಅಯ್ಯೋ ಯಾಕೆ ಕಾಮತ್ ಇಷ್ಟೊಂದು ಕೋಪ ಮಾಡ್ಕೊಂಡು ಕರಿತಾ ಇದ್ದಾರೆ, ಏನಾಯಿತು, ಅಯ್ಯೋ ತಾಂಡವ್ರನ್ನ ನಾನು ಬಿಚ್ಚಿದ್ದು ತಪ್ಪು ಮಾಡಿಬಿಟ್ಟ ಅಂತ ಹೇಳ್ಬಿಟ್ಟು ಭಯ ಪಡ್ತಾ ಇರ್ತಾರೆ. ಅವ್ರೇನಾದರೂ ಹೋಗ್ಬಿಟ್ಟು ಮಾವ ಹತ್ರ ಎಲ್ಲ ಹೇಳ್ಬಿಟ್ರೆ ಹೇಳ್ಬಿಟ್ರ ಅಂತ ಅನ್ಕೊತಾ ಇರ್ತಾರೆ. ಓಡ್ ಬಂದು ಮಾವ ಏನಾಯಿತು ಅಂತ ಕೇಳ್ತಾ ಇರ್ತಾಳೆ. ಮಾಡೋದೆಲ್ಲ ಮಾಡಿ ಏನಾಯ್ತು ಅಂತ ಕೇಳ್ತಿದ್ಯಾ, ಯಾಕೆ ಭಾಗ್ಯ ಎಲ್ಲ ಸತಿ ನನ್ನ ನೀನು ಮುಚ್ಚಿಟ್ಟೆ ಅಂತ ಹೇಳ್ಬಿಟ್ಟು ಬೈತಾ ಇರ್ತಾರೆ. ನೀನು ಈ ಥರ ಅಂತ ನನಗೆ ಅನ್ಕೊಂಡಿರ್ಲಿಲ್ಲ ಅಂತ ಅಂತ ಇರ್ತಾರೆ. ಈಗ ತಾಂಡವ್ ಬಂದು ಹೇಳಿದ ಮೇಲೆ ನನಗೆಲ್ಲ ವಿಷಯನೂ ಗೊತ್ತಾಯಿತು ಅಂತ ಹೇಳ್ತಾ ಇರ್ತಾರೆ ಕಾಮತ್ ಅವರು. ಆಗ ಕುಸುಮ ಅವರು, ಕಾಮತ್ ಸರ್ ಏನಾಯಿತು, ನೀವು ಹೇಳೋದನ್ನ ನೋಡಿದ್ರೆ ನನಗೆ ತುಂಬ ಭಯ ಆಗ್ತಿದೆ, ಈ ಮನೆ ಹಾಳ ಏನೂ ಹೇಳ್ದೆ ಇರೋದಿಲ್ಲ, ಖಂಡಿತ ನಿಮಗೆಲ್ಲ ಹೇಳಿರ್ತಾನೆ, ಅವ್ರ ಹತ್ರ ಏನೋ ಹೇಳ್ದೆ ಹೇಳಿದ್ಯಾ ಅಂತ ಬೈತಾ ಇರ್ತಾರೆ. ಆಗ ತಾಂಡವ್ ಅವರು ಇಲ್ಲದೆ ಇರೋದು ನಾನೇನು ಹೇಳಿಲ್ಲ ಕಣಮ್ಮ, ನಿನ್ನ ಸೊಸೆ ನನ್ನ ಜೀವನದಲ್ಲಿ ಮಾಡಿರೋ ಅವಾಂತರಗಳನ್ನ ನಾನು ಹೇಳಿದ್ದೀನಿ ಅಷ್ಟೇ ಅಂತ ಅಂತಾರೆ. ಈ ಕಡೆ ತಾಂಡವ್ ಅವ್ರ ತಂದೆ, ಈ ಮನೆ ಹಾಳ ನನ್ನ ಸೊಸೆ ನಿನ್ಗೇನೋ ಮಾಡಿದಾಳೆ ಅಂತ ಬೈತಾ ಇರ್ತಾರೆ. ಆಗ ಕುಸುಮ ಅವರು, ನೋಡಿ ಕಾಮತ್ ಸರ್, ದಯವಿಟ್ಟು ಇವನು ಹೇಳಿರೋದನ್ನೆಲ್ಲ ಏನು ಕೇಳಬೇಡಿ, ನಾವೇನು ನಮ್ಮ ಮಗನ ಬಿಟ್ಟು ನಮ್ಮ ಸೊಸೆದಲ್ಲಿ ಬಂದಿದ್ದೀವಿ ಅಂತಂದರೆ ನೀವೇ ಅರ್ಥ ಮಾಡ್ಕೊಳ್ಳೋ ಎಂಥ ನೀಚ ಅಂತ ಹೇಳ್ಬಿಟ್ಟು ಅಂತಾರೆ. ಆ ಹಾಂ ನೋಡಿದ್ರೆ ಸರ್ ನನ್ನ ಬಿಟ್ಬಿಟ್ಟು ಅವಳ ಜೊತೆಲಿ ಇದ್ದಾರೆ, ಅಲ್ಲಿಗೆ ಅರ್ಥ ಮಾಡ್ಕೊಳ್ಳಿ, ಅವಳು ಎಷ್ಟು ಡ್ರಾಮಾ ಮಾಡ್ತಾ ಇದ್ದಾಳೆ ಅಂತ ಹೇಳ್ಬಿಟ್ಟು ಅಂತ ತಾಂಡವ್ ಹೇಳ್ತಾ ಇರ್ತಾರೆ. ಆಗ ತಾಂಡವ್ ಅವ್ರ ತಂದೆ, ಹೇ ಬಾಯಿ ಮುಚ್ಚೋ, ಸುಳ್ಳು ಹೇಳಬೇಡ ಅಂತ ಬೈತಾ ಇರ್ತಾರೆ. ರಾಯರೇ ಅವ್ನು ಹೇಳೋದನ್ನೆಲ್ಲ ದಯವಿಟ್ಟು ಕೇಳಬೇಡಿ, ಅವ್ನು ತುಂಬ ಸುಳ್ಳು ಹೇಳ್ತಾ ಇದ್ದಾನೆ ಅಂತ ಅಂತಾರೆ. ಅದಕ್ಕೆ ಕಾಮತ್ ಅವ್ರು, ಇಲ್ಲ ರಾಯರೇ, ಈ ವಿಷಯದಲ್ಲಿ ಈ ವಿಷಯ ಎಲ್ಲ ಕೇಳಿದ್ರೆ ನನಗೆ ತುಂಬ ಬೇಜಾರಾಗ್ತಾ ಇದೆ, ಈ ಮದುವೆ ನಡೆದ್ರೆ ನನ್ನ ಮಗನ ಜೀವನ ಹಾಳಾಗೋಗುತ್ತೆ ಅಂತ ಅಂತಿರ್ತಾರೆ. ಅವ್ನು ಕೆಲಸ ಮಾಡು ತಾಂಡವ್, ನೀನೇ ಹೋಗ್ಬಿಟ್ಟು ಮದುವೆ ನಿಲ್ಲಿಸ್ಬಿಟ್ಟು ಬಾ ಅಂತ ಕಾಮತ್ ಅವ್ರು ಹೇಳ್ತಾ ಇರ್ತಾರೆ. ಆ ವಿಷಯ ಕೇಳಿ ಎಲ್ರಿಗೂ ಕೂಡ ತುಂಬ ಶಾಕ್ ಆಗುತ್ತೆ. ಆಗ ತಾಂಡವು, ಏನಮ್ಮ ಇಷ್ಟು ದಿನ ಎಲ್ಲರೂ ಮಾಡಿದ ನಾಟಕ ಗೊತ್ತಾಯ್ತು ಅಂತ ಅನ್ಕೊತಾ ಇದ್ದೀರಾ, ನೋಡ್ತಾ ಇರಿ ನೀವೆಲ್ಲಾನು ಪೂಜಾ ಮದುವೆ ಹೇಗೆ ಮಾಡ್ತೀರಾ ಅಂತ ಹೇಳ್ಬಿಟ್ಟು ನಾನು ನೋಡ್ತೀನಿ ಅಂತ ಅಂತಾನೆ. ಆಗ ಭಾಗ್ಯ ಮಾವ ಅಂತ ಕಾಮತ್ ಅವ್ರನ್ನ ಕರೀತಾಳೆ. ನೀನೇನು ನನಗೆ ಹೇಳ್ಬೇಡ ಕಣಮ್ಮ, ನೀನು ಹೋಗು ತಾಂಡವ್, ಮದುವೆ ಹೋಗಿ ನಿಲ್ಲಿಸು ಅಂತ ಅಂತಂತಾರೆ. ಆಗ ತಾಂಡವ್ ಅಲ್ಲಿಂದ ಹೋಗ್ತಾನೆ. ಈ ಕಡೆ ಕುಸುಮ ಅವರು ಬಂದು ತಡೀತಾರೆ. ನೋಡು ತಾಂಡವ್, ಅರ್ಥ ಮಾಡ್ಕೋ, ಭಾಗ್ಯ ಮದುವೆ ಮಾಡೋದಕ್ಕೋಸ್ಕರ ತುಂಬ ಕಷ್ಟಪಟ್ಟಿದ್ದಾಳೆ ಅಂತ ಅಂತಿರ್ತಾನೆ. ಹೌದಮ್ಮ, ಅವಳು ತುಂಬ ಕಷ್ಟಪಟ್ಟಿದ್ದಾಳ, ಅವಳು ಕಷ್ಟಪಟ್ಟಿರೋದು ನಾನು ನೋಡೇ ಇಲ್ವಲ್ಲಮ್ಮ, ಅವಳು ಕಷ್ಟಪಡೋದನ್ನ ನೋಡಬೇಕು, ನೋಡ್ತಾ ಇರಿ, ನಾನು ನಿಮ್ಮ ಮದುವೆನ ನಿಲ್ಲಿಸ್ಬಿಟ್ಟು ಅವಳು ಮರ್ಯಾದೆ ತೆಗಿತೀನಿ ಅಂತ ಹೇಳ್ತಾ ಇರ್ತಾನೆ. ಆಗ ಕುಸುಮ ಅವರು, ಈಗಲೇ ತುಂಬ ಪಾಪ ಮಾಡಿದ್ಯಾ ಕಣೋ, ಮತ್ತೆ ಪಾಪ ಮಾಡಿ ಒಳ್ಳೆ ಮನಸ್ಸಿರೋ ಹುಡುಗಿನ ನೋಯಿಸ್ಬೇಡ ಅಂತ ಬೈತಾ ಇರ್ತಾಳೆ. ತಪ್ಪು ನಿಂದಲ್ಲ ಕಣೋ, ನಂದು, ನಿನ್ನಂಥ ಮಗನ ಹೆತ್ತಿದ್ದೀನಲ್ವಾ, ಅದಕ್ಕೆ ನೀನು ಈ ಥರ ಆಗ್ತೀಯ ಅಂತ ಗೊತ್ತಿತ್ತಂದರೆ ನಾನು ಖಂಡಿತ ನೀನು ಹುಟ್ಟಬೇಕು ಮುಂಚೆನೇ ನಿನ್ನ ನಾನು ಸಾಯಿಸ್ಬಿಡ್ತಿದ್ದೆ, ನಿನ್ನ ಮಗ ಅಂತ ಹೇಳ್ಕೊಳ್ಳೋದಕ್ಕೆ ನನಗೆ ಅಸಹ್ಯ ಆಗ್ತಿದೆ ಅಂತ ಬೈತಾ ಇರ್ತಾರೆ. ನೋಡು ತಾಂಡವ್, ನಿನ್ನ ಹತ್ರ ನಾನು ಬೇಡ್ಕೋತಾ ಇದ್ದೀನಿ, ನಿನ್ನ ದಯವಿಟ್ಟು ಈ ಮದುವೆನ ನಿಲ್ಲಿಸ್ಬೇಡ ಅಂತ ಹೇಳ್ಬಿಟ್ಟು ಬೇಡ್ಕೋತಾ ಇರ್ತಾಳೆ. ಸರಿ ಅಮ್ಮ ಆಯಿತು, ನಾನು ನೀನು ಹೇಳಿದ್ನೆಲ್ಲ ಕೇಳ್ತೀನಿ, ನಾನು ಈ ಮದುವೆ ನಿಲ್ಲಿಸೋದಿಲ್ಲ, ಆದರೆ ನೀನು ಕೂಡ ನಾನು ಹೇಳಿದ್ದನ್ನು ಕೇಳಬೇಕು, ಆದರೆ ನೀನು ಸರಿ ನೀನು ಏನು ಹೇಳ್ತೀನಿ ನಾನು ಕೇಳ್ತೀನಿ ಅಂತ ಕುಸುಮ ಅವ್ರು ಹೇಳ್ತಾ ಇರ್ತಾರೆ. ಆದರೆ ನೀನು ಒಪ್ಕೋತೀಯಮ್ಮ, ಆದ್ರೆ ಅಪ್ಪ ಒಪ್ಕೋಬೇಕಲ್ಲ, ಇಬ್ಬರು ಸೇರಿ ಒಪ್ಕೋಬೇಕು ಅಂತಾರೆ. ಖಂಡಿತ ಏನು ಹೇಳ್ತೀಯ ಹೇಳು, ನಾವು ಮಾಡ್ತೀವಿ ಅಂತ ಹೇಳ್ತಾ ಇರ್ತಾರೆ.
ಅಮ್ಮ ನೀನು ಅಪ್ಪ ಭಾಗ್ಯನ ಬಿಟ್ಬಿಟ್ಟು ನನ್ನ ಜೊತೇಲಿ ಬರಬೇಕು ಅಂತ ಅಂತ ಅಂತಾನೆ. ಆಗ ಕುಸುಮ ಅವರು ತುಂಬ ಶಾಕ್ ಆಗುತ್ತೆ, ಅವ್ರು ಅದಕ್ಕೆ ಒಪ್ಕೊಳ್ಳೋದಿಲ್ಲ. ಅದಕ್ಕೆ ತಾಂಡವ್ ಸರಿ ಬಿಡಮ್ಮ, ನೀನು ಒಪ್ಕೊಳ್ಳೋದಿಲ್ಲಲ್ವ, ನಾನು ಈ ಮದುವೆ ನಿಲ್ಲಿಸ್ತೀನಿ ಅಂತ ಹೇಳ್ಬಿಟ್ಟು ಅಲ್ಲಿಂದ ಹೋಗ್ತಾನೆ. ಆಗ ಫಸ್ಟ್ ಅವನು ಅಡುಗೆ ಮಾಡ್ತಾ ಇರೋರ ಹತ್ರ ಬಂದ್ಬಿಟ್ಟು ಈ ಅಡುಗೆ ನಿಲ್ಲಿಸಿ, ಮದುವೆ ನಡೀತಾ ಇಲ್ಲ ಅಂತ ಹೇಳ್ತಾ ಇರ್ತಾನೆ. ಅವ್ರು ಯಾರು ಕೂಡ ಅವ್ನು ಹೇಳೋ ಮಾತನ್ನ ಕೇಳ್ತಾ ಇರೋದಿಲ್ಲ. ಆಮೇಲೆ ಅವನೇ ಹೋಗಿ ಸ್ವಿಚ್ಚೆಲ್ಲ ಆಫ್ ಮಾಡ್ತಾನೆ, ಅಡುಗೆ ಮಾಡಬೇಡಿ ನಿಲ್ಲಿಸಿ ಅಂತ ಹೇಳಿಬಿಟ್ಟು. ಆಗ ಅಡುಗೆ ಕಾಂಟ್ರಾಕ್ಟರ್ ಬಂದ್ಬಿಟ್ಟು, ಹೇ ಏನು ನೋಡ್ತಾ ಇದ್ದೀರೋ, ಕೆಲಸ ಮಾಡಿ ಅಂತ ಹೇಳ್ತಾನೆ. ಆಗ ತಾಂಡವ್ ಅವರು ಏನೋ ಮಾಡ್ಕೊಳ್ಳಿ, ಅಡುಗೆ ಎಲ್ಲ ಮಾಡಿ ವೇಸ್ಟ್ ಆಗಬಾರ್ದು ಅಂತ ನಾನು ಹೇಳ್ತಾ ಇದ್ರೆ ನೀವು ನಿಮ್ಮಿಷ್ಟಕ್ಕೆ ಮಾಡ್ತಾ ಇದ್ರೆ, ಮದುವೆ ನಡೆಯೋದಿಲ್ಲ ಅಂತಂದ್ರೂ ಕೂಡ ಅಡುಗೆ ಮಾಡ್ತಾ ಇದ್ದೀನಿ, ಏನಾದ್ರು ಮಾಡ್ಕೊಳ್ಳಿ ಅಂತ ಹೇಳ್ಬಿಟ್ಟು ಅಲ್ಲಿಂದ ಹೊರ್ಟೋಗ್ತಾನೆ. ಈ ಕಡೆ ಗೌರಿ ಪೂಜೆಗೆ ರೆಡಿ ಮಾಡ್ತಾ ಇರ್ತಾನೆ. ಮ್ಯಾನೇಜರ್ ಎಲ್ಲ ನಿಂತ್ಕೊಂಡು ಅಲ್ಲಿಗೆ ಬಂದ್ಬಿಟ್ಟು ಅಲ್ಲೂ ಕೂಡ ಹೇಳ್ತಾನೆ ಮದುವೆ ನಡೆಯೋದಿಲ್ಲ ಅಂತ. ಅವ್ರು ಕೂಡ ಸುಮ್ಮನೆ ಹೋಗಿ ಸರ್, ಸುಮ್ಮನೆ ತಮಾಷೆ ಮಾಡಬೇಡಿ, ನಮಗೆ ತುಂಬ ಕೆಲಸ ಇದೆ ಅಂತ ಹೇಳ್ಬಿಟ್ಟು ಬೈತಾರೆ. ಏನಾಗಿದೆ ಇವ್ರಿಗೆ, ಮದುವೆ ನಡೆಯಲ್ಲ ಅಂತಂದ್ರೂ ಕೂಡ ಇವ್ರು ಯಾರು ಕೂಡ ತಲೆ ಕೆಡಿಸ್ಕೊತಾ ಇಲ್ವಲ್ಲ ಅಂತ ಹೇಳ್ಬಿಟ್ಟು ಇವ ತಾಂಡವ್ ಯೋಚನೆ ಮಾಡ್ತಾ ಇರ್ತಾನೆ. ಅವರು ಮತ್ತು ಮನೆಯವರು ಎಲ್ಲರೂ ಬರ್ತಾರೆ. ಯಾಕಪ್ಪ ಇಷ್ಟು ಇರಿಟೇಷನ್ ಆಗಿದೆ ಅಂತ ಕಾಮತ್ ಅವ್ರು ಕೇಳ್ತಾ ಇರ್ತಾರೆ. ಅದಕ್ಕೆ ತಾಂಡವ್ ಅವರು ಯಾರು ಕೂಡ ನನ್ನ ಮಾತು ಕೇಳ್ತಾ ಇಲ್ಲ ಅಂತ ಅಂತಾನೆ. ನೋಡ್ದ, ಅವರು ಹಣ ಸಂಪಾದನೆ ಮಾಡೋಕ್ಕಂತ ಬಂದಿರೋರು, ನಿನ್ನ ಹೇಳೋ ಮಾತನ್ನೇ ಅವ್ರು ಕೇಳ್ತಾರೆ, ನಾನು ಯಾರು ಹೇಳು, ಕಿಶನ್ ಅವ್ರ ತಂದೆ, ನಾನು ಯಾಕೋ ನಿನ್ನ ಮಾತು ಕೇಳಬೇಕು ಅಂತ ಹೇಳ್ಬಿಟ್ಟು ಹೇಳ್ತಾ ಇರ್ತಾನೆ. ಆಗ ತಾಂಡವ್ ಅವ್ರಿಗೆ ಅದನ್ನು ಕೇಳ್ಬಿಟ್ಟು ತುಂಬ ಶಾಕ್ ಆಗುತ್ತೆ. ಅಲ್ಲ ಸರ್, ನೀವು ಯಾವ ಗ್ಯಾರಂಟಿ ಮೇಲೆ ಈ ಮದುವೆ ಮಾಡ್ತಾ ಇದ್ದೀರಾ ಅಂತ ಅಂತಾನೆ. ನನಗೆ ಭಾಗ್ಯ ಮೇಲೆ ತುಂಬ ನಂಬಿಕೆ ಇದೆ ಅಂತ ಅಂತಾರೆ. ಅದಕ್ಕೆ ತಾಂಡವ್ ಅವರು ಪೂಜಾ ನಿಮ್ಮ ಮನೆ ಹಾಳು ಮಾಡಿಬಿಡ್ತಾಳೆ, ನಿಮ್ಮನ್ನೆಲ್ಲ ದೂರ ಮಾಡ್ತಾಳೆ ಅಂತ ಹೇಳ್ಬಿಟ್ಟು ಹೇಳ್ತಾ ಇರ್ತಾನೆ. ಸುಮ್ಮನೆ ನಿಮ್ಮ ಮಗನ ಜೀವನನ ಹಾಳು ಮಾಡಬೇಡಿ ಸರ್, ಆ ಪೂಜಾ ಕೂಡ ಭಾಗ್ಯ ಥರನೇ ಮೋಸಗಾತಿ ಅಂತ ಬೈತಾ ಇರ್ತಾನೆ. ಅದಕ್ಕೆ ಕಾಮತ್ ಅವರು ತಾಂಡವನ ಹೊಡಿತಾರೆ. ಅದಕ್ಕೆ ತಾಂಡವ್ ಅವರು ಸರ್ ಏನು ಮಾಡ್ತಾ ಇದ್ದೀರಾ ಅಂತ ಅಂತಾರೆ. ನಾನು ಆಗ್ಲಿಂದ ನೋಡ್ತಾನೆ ಇದ್ದೀನಿ, ಬಾಯಿಗೆ ಬಂದಂಗೆ ಮಾತಾಡ್ತಾ ಇದೀಯಾ ಸರ್, ನೀವು ತುಂಬ ದೊಡ್ಡ ತಪ್ಪು ಮಾಡ್ತಾ ಇದ್ದೀರಾ ಅಂತಂತಾನೆ. ಆಗ ಮತ್ತೆ ಇನ್ನೊಂದು ಕೆನ್ನೆಗೆ ಹೊಡಿತಾರೆ. ನಿನ್ನಂಥವನು ಇಲ್ಲೆಲ್ಲ ಇರಬಾರ್ದು, ನಡಿ ಆಚೆಗೆ ಅಂತ ಹೇಳ್ಬಿಟ್ಟು ಕಾಮತ್ ಅವ್ರು ಬೈತಾ ಇರ್ತಾರೆ. ಇನ್ನೊಂದು ಸರಿ ಭಾಗ್ಯ ಬಗ್ಗೆ ಏನಾದರೂ ಕೆಟ್ಟದಾಗಿ ಮಾತಾಡಿದ್ರೆ ಸರಿ ಇರೋದಿಲ್ಲ, ನಿನ್ನಂಥವ್ನ ಬಾಯಿಗೆ ಭಾಗ್ಯ ಹೆಸರು ಕೂಡ ಬರಬಾರ್ದು ಅಂತ ಹೇಳ್ಬಿಟ್ಟು ಬೈತಾ ಇರ್ತಾರೆ. ಆಗ ಭಾಗ್ಯ ಮಾವ ಅಂತ ಕರೀತಾಳೆ. ನೀನು ಸುಮ್ಮನೆ ಇರಮ್ಮ, ಅವ್ನು ಬಂದು ಮದುವೆ ನಿಲ್ಸಕ್ಕಂತ ಯೋಚನೆ ಮಾಡ್ಕೊಂಡು ಬಂದಿದ್ದಾನೆ, ಅವನ್ನ ಸುಮ್ಮನೆ ಬಿಡಬಾರ್ದು ಅಂತ ಹೇಳ್ಬಿಟ್ಟು, ಏ ಮ್ಯಾನೇಜರ್ ಮ್ಯಾನೇಜರ್ ಬರ್ರಿ ಇಲ್ಲಿ, ಏನು ಮಾಡ್ತಾ ಇದ್ದೀರಾ ಅಂತ ಹೇಳ್ಬಿಟ್ಟು ಕರಿತಾ ಇರ್ತಾ ಮ್ಯಾನೇಜರ್ ಅವ್ರು ಬರ್ತಾರೆ. ಯಾಕೆ ಸರ್ ಏನಾಯಿತು ಅಂತಂತಾರೆ. ಇವನ್ನ ಈ ವ್ಯಕ್ತಿನ ಬಂದು ಇಲ್ಲಿಂದ ಹೊರಗಡೆ ಹಾಕಿ ಅಂತ ಹೇಳ್ತಾರೆ. ಎಲ್ಲರೂ ಸೆಕ್ಯೂರಿಟಿ ಮತ್ತು ಬೇರೆಯವ್ರನ್ನೆಲ್ಲ ಅಲ್ಲಿ ಕೆಲಸ ಮಾಡೋರ್ನ ಕರೆದ್ಬಿಟ್ಟು ತಾಂಡವನ್ನ ಇಟ್ಕೊಂಡು ಹೊರಗಡೆ ತಳ್ಳಿಬಿಡ್ತಾರೆ. ಕರೆಕ್ಟಾಗಿ ತಾಂಡವನ ತಳ್ಳೋ ಟೈಮ್ಗೆ ಬಂದ್ಬಿಟ್ಟು ಈತವ್ರು ಅಲ್ಲಿಗೆ ಬರ್ತಾರೆ. ತಾಂಡವನ ನೋಡ್ಬಿಟ್ಟು ಇವನೇನು ಮಾಡ್ತಾ ಇದ್ದಾನೆ ಇಲ್ಲಿ, ಮತ್ತೆ ಏನೋ ಕೆಟ್ಟ ಕೆಲಸ ಮಾಡಿರ್ತಾನೆ, ಅದಕ್ಕೆ ಹೊರಗಡೆ ತಳ್ಳಿರ್ತಾರೆ ಅಂತ ಹೇಳ್ಬಿಟ್ಟು ಅಲ್ಲಿಂದ ಹೋಗ್ತಾಳೆ. ಆಗ ಅಲ್ಲಿಗೆ ಆದಿಯವ್ರು ಬರ್ತಾರೆ. ಯಾರನ್ನ ಹೊರಗಡೆ ಹಾಕಿದ್ರಿ ಅಂತ ಮ್ಯಾನೇಜರ್ ಹತ್ರ ಕೇಳ್ತಾ ಇರ್ತಾರೆ. ಆಗ ಈತ ಅವರು ಭಾಗ್ಯನ ಗಂಡನ್ನ ಅಂತ ಹೇಳ್ತಾ ಇರ್ತಾರೆ. ಭಾಗ್ಯ ಗಂಡನ ಅವ್ರೇನು ಮಾಡ್ತಾ ಇದ್ದಾರೆ ಇಲ್ಲಿ ಅಂತ ಕೇಳ್ತಾರೆ ಆದಿ. ಅದಕ್ಕೆ ಈತ ಅವರು ಅವ್ರಿಗೆ ಇನ್ನೇನು ಕೆಲಸ, ಭಾಗ್ಯ ಜೀವನ ಹಾಳು ಮಾಡೋದೇ ಅವ್ರ ಕೆಲಸ ಅಂತ ಅಂತಾರೆ. ಅವ್ರ ಬಗ್ಗೆ ಮಾತಾಡಿ ನಾವ್ಯಾಕೆ ಸುಮ್ಮನೆ ಟೈಮ್ ವೇಸ್ಟ್ ಮಾಡ್ಕೋಬೇಕು ಆದಿ ಸರ್ ಅಂತ ಹೇಳ್ತಾ ಇರ್ತಾರೆ. ನನ್ನ ಹೆಸರು ನಿಮಗೆ? ಅದಕ್ಕೆ ಈತ ಅವರು ಇದೇನು ಸರ್ ಈಗ ಕೇಳ್ತಾ ಇದ್ದೀರಾ, ನೀವು ಮೋಸ್ಟ್ ಪಾಪ್ಯುಲರ್ ಬಿಸ್ನೆಸ್ ಮ್ಯಾನ್ ಅಲ್ವಾ, ಅಲ್ಲದೆ ನಾನು ಸಿಟಿ ಆಫ್ ಲೈಫ್ ಹೋಟೆಲ್ನಲ್ಲೇ ವರ್ಕ್ ಮಾಡ್ತಾ ಇರೋದು ಸರ್ ಅಂತ ಅಂತಾಳೆ. ಓ, ನೀವು ನಮ್ಮ ಹೋಟೆಲ್ನಲ್ಲೇ ವರ್ಕ್ ಮಾಡ್ತಾ ಇರೋದಾ, ನೀವೇನು ಮಾಡ್ತಿದ್ದೀರಾ ಅಲ್ಲಿ ಅಂತ ಕೇಳ್ತಾರೆ. ನಾನು ಬಂದು ಭಾಗ್ಯ ಫ್ರೆಂಡ್ ಸರ್, ಮದುವೆಗಂತ ಬಂದಿದ್ದೀನಿ ಅಂತ ಅಂತಾರೆ. ಅಲ್ಲದೆ ಭಾಗ್ಯ ಕೂಡ ಬಂದು ಅದೇ ಹೋಟೆಲ್ನಲ್ಲಿ ಮೇನ್ ಚೆಫ್ ಆಗಿ ವರ್ಕ್ ಮಾಡ್ತಾಯಿದ್ರು ಸರ್ ಅಂತ ಅಂತಾರೆ. ಭಾಗ್ಯ ಅವರು ನಮ್ಮ ಹೋಟೆಲ್ನಲ್ಲಿ ಮೇನ್ ಚೆಫ್ ಆಗಿ ವರ್ಕ್ ಮಾಡ್ತಾಯಿದ್ರಾ ಅಂತ ಕೇಳ್ತಾ ಇರ್ತಾರೆ ಆದಿ ಅವರು. ಹೌದು ಸರ್ ಅಂತ ಹೇಳ್ತಾರೆ. ಆದರೆ ಕನಿಕಾ ಮೇಡಮ್ ಬಂದು ಎಲ್ಲನೂ ಹಾಳು ಮಾಡಿಬಿಟ್ರು ಅಂತ ಹೇಳ್ತಾ ಇರ್ತಾರೆ. ಕನಿಕಾ ಏನು ಮಾಡಿದ್ಲು ಅಂತ ಹೇಳ್ಬಿಟ್ಟು ಆದಿಯವ್ರು ಕೇಳ್ತಾ ಇರ್ತಾರೆ. ಆಗ ಹಿತಾ ಬಂದು ಇರೋ ಎಲ್ಲ ಸ ಎಲ್ಲ ವಿಷಯಗಳನ್ನು ಹೇಳ್ತಾರೆ, ಹಳೆ ವಿಷಯಗಳನ್ನೆಲ್ಲ ಹೇಳ್ತಾ ಇರ್ತಾಳೆ. ಭಾಗ್ಯ ಮೇಡಮ್ ಅವರು ಅವ್ರ ಜೂನಿಯರ್ಗಳು ಕೆಲಸ ಉಳ್ಸೋಕ್ಕೋಸ್ಕರ ಬಂದ್ಬಿಟ್ಟು ಅವ್ರ ಕೆಲಸನೇ ಬಿಟ್ಬಿಟ್ಟು ಬಂದರು ಅಂತ ಹೇಳ್ಬಿಟ್ಟು ಹೇಳ್ತಾ ಇರ್ತಾರೆ. ಆಗ ಆದಿಯವ್ರಿಗೆ ಇದನ್ನೆಲ್ಲ ಕೇಳಿ ತುಂಬ ಶಾಕ್ ಆಗುತ್ತೆ. ಸೊ ಇಲ್ಲಿಗೆ ಇವತ್ತಿನ ಸಂಚಿಕೆ ಮುಕ್ತಾಯ ಆಗುತ್ತೆ ಫ್ರೆಂಡ್ಸ್.